ಅಸ್ಸಲಾಮು ಅಲೈಕುಂ. ಅಬ್ದುಲ್ ರಹಮಾನ್ ನಮ್ಮ ಊರಿನ ಆಟೋರಿಕ್ಷಾ ಚಾಲಕ. ಅವರು ನನ್ನ ತಂದೆಯ ಸ್ನೇಹಿತ. ಹಲವು ವರ್ಷಗಳ ಕಾಲ ಒಟ್ಟಿಗೆ ಕೆಲಸ ಮಾಡಿದವರು. ಹಲವು ವರ್ಷಗಳ ಹಿಂದೆ ಹಜ್ ಮಾಡಿ ವಾಪಸ್ಸಾದ ನಂತರ ಅವರು ಜೀವನದಲ್ಲಿ ಹೆಚ್ಚಿನ ನಂಬಿಕೆ ಮತ್ತು ಕರುಣೆಯಿಂದ ಕೂಡಿದವರಾದರು. ತಮ್ಮ ತಮ್ಮನ ಅನಿರೀಕ್ಷಿತ ಮರಣದ ನಂತರ ತಮ್ಮನ ಮಗಳು ಸಫಿಯಾಳನ್ನು ಸಂರಕ್ಷಿಸಲು ಈ ವಯಸ್ಸಿನಲ್ಲೂ ಅಬ್ದುಲ್ ರಹಮಾನ್ ಮದುವೆಯಾದರು. ಕೆಲವು ದಿನಗಳ ಹಿಂದೆ ಅವರನ್ನು ಭೇಟಿಯಾದಾಗ ನನ್ನನ್ನು ಕಂಡ ತಕ್ಷಣ ಅವರ ಕಣ್ಣುಗಳು ತೇವಗೊಂಡವು. ಅಲ್ಲಾಹ ಇದ್ದಾನೆ ಮಗ, ಅಲ್ಲಾಹ ಎಲ್ಲವನ್ನೂ ನೋಡುತ್ತಾನೆ ಎಂದು ಮತ್ತೆ ಮತ್ತೆ ಹೇಳಿದರು. ಜೀವನದಲ್ಲಿ ಒಳ್ಳೆಯ ಮಾರ್ಗವನ್ನು ಆರಿಸಿಕೊಳ್ಳಬೇಕೆಂದು ನನಗೆ ಸಲಹೆ ನೀಡಿದರು. ಆಗಲೇ ಅವರು ತಮ್ಮ ಜೀವನದಲ್ಲಿ ನಡೆದ ಒಂದು ಅದ್ಭುತ ಘಟನೆಯನ್ನು ನನ್ನೊಂದಿಗೆ ಹಂಚಿಕೊಂಡರು. ಸುಭಾನಲ್ಲಾ, ಆ ಕಥೆಯನ್ನು ಕೇಳಿದಾಗ ನನ್ನ ಮನಸ್ಸು ತುಂಬಿಹೋಯಿತು. ಅಬ್ದುಲ್ ರಹಮಾನ್ರ ಪತ್ನಿ ರಹೀಮಾಳಿಗೆ ಹೆರಿಗೆ ಸಮಯ ಸಮೀಪಿಸಿದಾಗ ಅವರನ್ನು ಹತ್ತಿರದ ಸಣ್ಣ ಪಟ್ಟಣದ ಆಸ್ಪತ್ರೆಗೆ ಕರೆದೊಯ್ದರು. ವೈದ್ಯರು ಪರೀಕ್ಷಿಸಿದ ನಂತರ ಸಾಮಾನ್ಯ ಹೆರಿಗೆ ಕಷ್ಟ, ಸಿಸೇರಿಯನ್ ಮಾಡಬೇಕು, ಹತ್ತು ಸಾವಿರ ರೂಪಾಯಿ ಖರ್ಚಾಗುತ್ತದೆ ಎಂದರು. ಅಬ್ದುಲ್ ರಹಮಾನ್ ಮಾನಸಿಕವಾಗಿಯೂ ಮತ್ತು ಹಣ ಸಂಗ್ರಹಿಸಲು ತಯಾರಾದರು. ಅದೇ ಆಸ್ಪತ್ರೆಯಲ್ಲಿ ಮತ್ತೊಂದು ಬಡ ಕುಟುಂಬವೂ ಬಂದಿತ್ತು. ಅವರ ಕಥೆಯನ್ನು ಕೇಳಿದರೆ ಯಾರಿಗಾದರೂ ಮನಸ್ಸು ಕರಗುತ್ತದೆ. ಒಬ್ಬ ಗರ್ಭಿಣಿ ಮಹಿಳೆ, ಆಕೆಯ ಗಂಡ ಬೈಕ್ ಅಪಘಾತದಲ್ಲಿ ಗಾಯಗೊಂಡು ಚಿಕಿತ್ಸೆಯಲ್ಲಿದ್ದ. ವೈದ್ಯರು ಹೇಳಿದರು, ಈ ಮಹಿಳೆಯ ಮಗುವಿನ ಹೃದಯ ಬಡಿತ ತುಂಬಾ ದುರ್ಬಲವಾಗಿದೆ, ತಕ್ಷಣ ಶಸ್ತ್ರಚಿಕಿತ್ಸೆ ಬೇಕು, ಇಲ್ಲದಿದ್ದರೆ ತಾಯಿ ಮತ್ತು ಮಗುವಿಗೆ ಪ್ರಾಣಾಪಾಯ. ಇದಕ್ಕೆ ಹತ್ತು ಸಾವಿರ ರೂಪಾಯಿ ಬೇಕಿತ್ತು. ಆದರೆ ಆ ಬಡ ಕುಟುಂಬಕ್ಕೆ ಹಣ ಸಂಗ್ರಹಿಸಲು ದಾರಿಯಿರಲಿಲ್ಲ. ಅವರು ಗ್ರಾಮದಿಂದ ಬಂದವರು. ಮನೆಯಲ್ಲಿ ಒಂದು ಕುರಿಯನ್ನು ಮಾರಿ ಕಷ್ಟಪಟ್ಟು ಏಳು ಸಾವಿರ ರೂಪಾಯಿ ತಂದಿದ್ದರು. ಅಲ್ಹಮ್ದುಲಿಲ್ಲಾ. ಆದರೆ ಆಸ್ಪತ್ರೆ ಆಡಳಿತ ಒಂಬತ್ತು ಸಾವಿರ ರೂಪಾಯಿಗಿಂತ ಕಡಿಮೆಗೆ ಏನನ್ನೂ ಮಾಡಲು ಸಿದ್ಧವಿರಲಿಲ್ಲ. ಎಷ್ಟೇ ಬೇಡಿಕೊಂಡರೂ ಅವರು ಒಪ್ಪಲಿಲ್ಲ. ಆ ಯುವತಿಯ ತಾಯಿ ಮತ್ತು ಸಂಬಂಧಿಕರು ಅಳುತ್ತಾ ಕೊರಗಿದರು. ಈ ದಯನೀಯ ದೃಶ್ಯವನ್ನು ಕಂಡಾಗ ಅಬ್ದುಲ್ ರಹಮಾನ್ರ ಮನಸ್ಸು ಕಕ್ಕಾಬಿಕ್ಕಿಯಾಯಿತು. ತನ್ನ ಆಟೋದಲ್ಲಿ ಹಲವು ಪ್ರಯಾಣಿಕರನ್ನು ಕರೆದೊಯ್ದಿದ್ದರೂ ಇಂತಹ ದುಃಖವನ್ನು ನೇರವಾಗಿ ಕಾಣುವಾಗ ಅವರಿಂದ ಕುಳಿತಿರಲು ಸಾಧ್ಯವಾಗಲಿಲ್ಲ. ಒಂದು ಕ್ಷಣವೂ ಯೋಚಿಸದೆ ತನ್ನ ಚೀಲದಲ್ಲಿದ್ದ ಎರಡು ಸಾವಿರ ರೂಪಾಯಿಯನ್ನು ತೆಗೆದು ಆಸ್ಪತ್ರೆ ಆಡಳಿತಕ್ಕೆ ಕೊಟ್ಟರು. ಇದನ್ನು ಬಳಸಿ ಅವರನ್ನು ರಕ್ಷಿಸಿ ಎಂದರು. ನಂತರ ಮನಸ್ಸಿನಲ್ಲಿ ತನ್ನ ಪತ್ನಿಗಾಗಿಯೂ ಮತ್ತು ಆ ಬಡ ಕುಟುಂಬಕ್ಕಾಗಿಯೂ ಅಲ್ಲಾಹನ ಬಳಿ ದುವಾ ಮಾಡಿದರು. ಸುಭಾನಲ್ಲಾ, ಇನ್ನೂ ನಡೆದದ್ದು ಒಂದು ಅದ್ಭುತ. ಆ ಯುವತಿಯ ಮಗು ವೈದ್ಯರು ಸತ್ತು ಹೋಗಿದೆ ಎಂದು ಭಾವಿಸಿದ್ದ ಶಸ್ತ್ರಚಿಕಿತ್ಸೆಯ ಮೂಲಕ ಜೀವಂತವಾಗಿ ಮತ್ತು ಆರೋಗ್ಯವಾಗಿ ಈ ಲೋಕಕ್ಕೆ ಬಂದಿತು. ಒಂದು ಗಂಡು ಮಗು ಅಳುತ್ತಾ ಜನಿಸಿದಾಗ ಆಸ್ಪತ್ರೆಯೆಲ್ಲ ಸಂತೋಷದಿಂದ ತುಂಬಿತು. ಆ ಕುಟುಂಬ ಅಬ್ದುಲ್ ರಹಮಾನ್ರ ಕೈಯನ್ನು ಹಿಡಿದು ಅಳುತ್ತಾ ಕೃತಜ್ಞತೆ ಸಲ್ಲಿಸಿತು. ಎಷ್ಟೇ ಕೃತಜ್ಞತೆ ಹೇಳಿದರೂ ಅವರಿಗೆ ತೃಪ್ತಿಯಾಗಲಿಲ್ಲ.
ಕಥೆ ಇಲ್ಲಿ ಮುಗಿಯಲಿಲ್ಲ. ಆಗ ಅಬ್ದುಲ್ ರಹಮಾನ್ರ ಪತ್ನಿ ರಹಿಮಾಳಿಂದ ಸುದ್ದಿ ಬಂದಿತು. ಅವರಿಗೆ ಒಂದು ಹೆಣ್ಣು ಮಗು ಜನಿಸಿತು. ಅದು ಸಾಮಾನ್ಯ ಹೆರಿಗೆಯಲ್ಲಿ ಸಿಸೇರಿಯನ್ ಅಗತ್ಯವಿರಲಿಲ್ಲ. ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಬೇಕಾಗಿರಲಿಲ್ಲ. ಎರಡು ಸಾವಿರ ರೂಪಾಯಿಯನ್ನು ಇನ್ನೊಬ್ಬರಿಗೆ ಕೊಟ್ಟಿದ್ದಕ್ಕೆ ಅಲ್ಲಾಹ ಎಂತಹ ದೊಡ್ಡ ಪ್ರತಿಫಲ ನೀಡಿದ. ಈ ಕಥೆಯನ್ನು ಹೇಳುವಾಗ ಅಬ್ದುಲ್ ರಹಮಾನ್ರ ಮುಖದಲ್ಲಿ ಒಂದು ಬೆಳಕನ್ನು ಕಂಡೆ. ಒಳ್ಳೆಯದನ್ನು ಮಾಡಿದರೆ ಅಲ್ಲಾಹ ಅದಕ್ಕೆ ಪ್ರತಿಫಲವನ್ನು ನಮಗೆ ಹಿಂದಿರುಗಿಸುತ್ತಾನೆ ಎಂದರು. ಈ ಘಟನೆ ನನ್ನ ಮನಸ್ಸನ್ನು ನಿಜವಾಗಿಯೂ ಮುಟ್ಟಿತು. ಅಲ್ಲಾಹನ ಕರುಣೆ, ಒಳ್ಳೆಯದರ ಮಹತ್ವ, ದುವಾದ ಶಕ್ತಿ ಇವೆಲ್ಲವನ್ನೂ ಈ ಕಥೆಯ ಮೂಲಕ ನಾನು ಅರಿತೆ.